ಮೆಡಿಕಲ್ ಪ್ರೈವೇಟ್ ಮೆಡಿಕಲ್ ಆಸ್ಪತ್ರೆಗೂ ಮಹಾಬಲ ಶೆಟ್ಟರಿಗೂ ಈ ಧರ್ಮಸ್ಥಳಕ್ಕೂ ಏನು ಸೆಟ್ ಇದ್ದಂತ ಶವಗಳಿಗೆ ಏನು ಸೆಟ್ಟಿಂಗ್ ಇದೆ? ಏನು ಈ ಬಡ್ಡಿ ಪೂಜ್ಯರು ಏನಾದ್ರೂ ಗುತ್ತಿಗೆ ಕೊಟ್ಬಿಟ್ರಾ ಕೆ ಎಸ್ ಹೆಗಡೆ ಮೆಡಿಕಲ್ ಹಾಸ್ಪಿಟಲ್ಗೆ? ಗವರ್ಮೆಂಟ್ ಹಾಸ್ಪಿಟಲ್ ಎರಡೆರಡು ಮೂರ್ ಮೂರು ಬೆಳ್ತಂಗಡಿ ಇದೆ, ಪುತ್ತೂರು ಸ್ವಲ್ಪ ದೂರದಲ್ಲೇ ಇದ್ರೆ ಪುತ್ತೂರು ಇದೆ, ಈ ಕಡೆ ಹೋದ್ರೆ ಬಂಗ್ ಬಂಟ್ವಾಳ ಹಾಸ್ಪಿಟಲ್ ಇದೆ. ದೊಡ್ಡದು ಬೇಕು ಅಂತ ಹೇಳಿದ್ರೆ ದಕ್ಷಿಣ ಭಾರತದಲ್ಲಿನೇ ಅತ್ಯಂತ ದೊಡ್ಡದಾದಂತ ವೆನ್ಲಾಕ್ ಹಾಸ್ಪಿಟಲ್ ಇದೆ. ಅದನ್ನೆಲ್ಲಾ ಬಿಟ್ಟು ಕೆ ಎಸ್ ಮೆಡಿಕಲ್ ಹಾಸ್ಪಿಟಲ್, ಅದರಲ್ಲೇ ಶ್ರೀಮಾನ್ ಯಾರು ಮಹಾಬಲ ಶೆಟ್ಟರು, ಏನ್ ಸೆಟ್ಟಿಂಗ್ ಇದೆ, ಏನು ನಡೀತಾ ಇದೆ ಅನ್ನುವಂಥ ಸಂಶಯ ಇದೆ. ಎಸ್ ಐ ಟಿ ಅವರು ತನಿಖೆ ಮಾಡ್ಬೇಕಲ್ವಾ? ಎಸ್ ಐ ಟಿ ನಿಲ್ಲಿಸ್ಬೇಕಾ? ಜನಸಾಮಾನ್ಯರು ತೀರ್ಮಾನ ಮಾಡಿ. ಯಾಕೆ ಮಹೇಶ್ ಶೆಟ್ಟರ್ ಮೇಲೆ ನಿರಂತರವಾದ ಕೇಸ್ ಹಾಕ್ತಾ ಇದ್ದಾರೆ? ನಿರಂತರವಾಗಿ ನಮ್ಮ ಮೇಲೆ ಮಾಧ್ಯಮಗಳು, ಕೆಲವೊಂದಿಷ್ಟು ಮಾಧ್ಯಮಗಳು, ಕೆಲವೊಂದಿಷ್ಟು ಟ್ರೋಲ್ ಪೇಜರ್ಗಳು, ಕೆಲವೊಂದಿಷ್ಟು ಈ ದಲಾಲರು, ಕೆಲವೇ ಕೆಲವು, ಪೂರ್ತಿ ಅಲ್ಲ, ಕೆಲವೇ ಕೆಲವು ಝೂಮ್ ಸ್ಕ್ರೀನಲ್ಲಿ ನೀವು ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು, ಹತ್ತು ಕೇಸ್ಗಳು ನೋಡಿದ್ದು. ಇದರಲ್ಲಿ ನೋಡಿ, ಎಲ್ಲ ಇದರಲ್ಲಿನೂ ಕೂಡ ಈ ಪ್ರಕರಣಗಳಲ್ಲಿ ಗೆ ಇವರಿಗೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಧರ್ಮಸ್ಥಳ ಗ್ರಾಮ ಪಂಚಾಯತ್, ಇವರಿಂದ ಪೊಲೀಸ್ ಉಪನಿರೀಕ್ಷಕರು ಧರ್ಮಸ್ಥಳ ಪೊಲೀಸ್ ಠಾಣೆ, ಅಪರಿಚಿತ ಗಂಡಸು ಸುಮಾರು ನಲವತ್ತು.